ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸ್ಗೆ ನನ್ನ ಕಡೆಯಿಂದ big hi. Bigg Boss Kannada season 12 ಏನಿವತ್ತು ಮಂಗಳವಾರದ ಪ್ರೋಮೋಗಳು ನೀವೆಲ್ಲರೂ ನೋಡಿದ್ದೀರಾ ಆಲ್ಮೋಸ್ಟ್ ಆಯಿತಾ. ನಿಮಗೆ ಯಾರ್ಯಾರು ಆಯಿತಾ ನಾಮಿನೇಷನಲ್ಲಿದ್ದಾರೆ, ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ ನಿಮ್ಮೆಲ್ಲರಿಗೂ ಗೊತ್ತಿದೆ. ಓಕೆ, ನಾವು ಬರೀ ಆಯಿತಾ ಓಕೆ ವಿಡಿಯೋ ಮಾಡೋದು, ಇದು ಮಾಡೋದು ಆಯಿತಾ, ಹೇಳೋದು ಅಷ್ಟೇ ಇದ್ದರೆ ಸಾಕಾಗಲ್ಲ. ಓಕೆ, ರಕ್ಷಿತಾ ಆಯಿತಾ, ರಕ್ಷಿತನ ಬಗ್ಗೆ ತುಂಬ ನಾನು ವಿಡಿಯೋ ಮಾಡಿದ್ದೀನಿ, ರಕ್ಷಿತನ ಬಗ್ಗೆ ಹೇಳಿದ್ದೀನಿ, ರಕ್ಷಿತನಿಗಿರೋ ಮೆಚುರಿಟಿನ ಕೂಡ ನಾನು ಹೇಳಿದ್ದೀನಿ. ಅಂದರೆ ರಕ್ಷಿತನಿಗೆ ಎಷ್ಟು ಮೆಚುರಿಟಿ ಇದೆ ಅಂತಲೂ ಹೇಳಿದ್ದೀನಿ. ಮತ್ತು ರಕ್ಷಿತಾ ಧ್ರುವಂತ್ ಆರೋಪಣೆಗೆ ಏನು ಧ್ರುವಂತು ರಕ್ಷಿತನಿಗೆ ಏನು ಆರೋಪಣೆ ಮಾಡಿದಾರಲ್ವ, ಅವಳು ಡ್ರಾಮಾ, ಅವಳು ನಾಟಕ, ಅವಳು ಫೇಕು ಅಂತ, ಅದಕ್ಕೆ ಆ ರಕ್ಷಿತಾ ಯಾವ ರೀತಿ ಆನ್ಸರ್ ಮಾಡಬೇಕು, ಅದನ್ನು ಹೇಗೆ ಆಯಿತಾ ಪ್ರೇಕ್ಷಕರಿಗೆ ತಲುಪಿಸ್ಬೇಕು, ಆ ಕೆಲಸನ ತುಂಬ ಚೆನ್ನಾಗಿ ಮಾಡಿದ್ದಾಳೆ. ಅದು ಕ್ಯಾಪ್ಟನ್ ಆಗಿರುವಂತಹ ಮಾಳು ಹತ್ರ ಕುತ್ಕೊಂಡು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾಳೆ. ಅಂದರೆ ಪ್ರೇಕ್ಷಕನಿಗೆ ಅರ್ಥ ಆಗೋ ರೀತಿ ಎಕ್ಸ್ಪ್ಲೇನ್ ಮಾಡಿದ್ದಾಳೆ. ಯೂಟ್ಯೂಬ್ ವಿಡಿಯೋ ಬೇರೆ, ಬಿಗ್ ಬಾಸ್ ಮನೆ ಬೇರೆ. ಬಿಗ್ ಬಾಸ್ ಮನೆ ಇದು ರಿಯಾಲಿಟಿ, ಇದು ನನ್ನ ರಿಯಲ್ ಆಗಿ ನಾನು ಇರೋದು ಹೀಗೆ. ಯೂಟ್ಯೂಬ್ ವಿಡಿಯೋಕ್ಕೆ ನಾನು ಆ ಕಂಟೆಂಟಿಗೆ ತಕ್ಕಂತೆ ಆ ಎಕ್ಸ್ಪ್ರೆಷನ್ನು ಮತ್ತು ಆ ಒಂದು ಎಕ್ಸೈಟ್ಮೆಂಟಲ್ಲಿ ನಾನು ಹೇಳ್ತೀನಿ ಅಷ್ಟೇ ಮಾಡುವಣ್ಣ. ಅದಕ್ಕೆ ಅವ್ರು ನನ್ನ ಫೇಕು ಡ್ರಾಮಾ ಅಂದರೆ ಅದು ಅವ್ರ ಮನಸ್ಸಲ್ಲಿ ಅವ್ರು ಇರೋದನ್ನು ಹೇಳ್ತಾ ಇರೋದು, ಅದಕ್ಕೂ ನನಗೂ ಯಾವ ರೀತಿಯ ಸಂಬಂಧ ಇಲ್ಲ ಅನ್ನೋದನ್ನು ತುಂಬ ಓಪನ್ ಆಗಿ ಹೇಳಿದ್ದಾಳೆ ರಕ್ಷಿತಾ. ಓಕೆ, ತುಳುನಾಡಿನ ಜನತೆ ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ಮಾಡಿದ್ದಾರೆ, ನಾನು ನೋಡಿದ್ದೀನಿ. ಧ್ರುವಂತ್ಗೆನೇ ಹೇಳ್ತಾ ಇದ್ದಾರೆ, ದಯವಿಟ್ಟು ನೀನು ತುಳುನಾಡಿನವನು ಅಂತ ಎಲ್ಲೂ ಹೇಳ್ಕೋಬೇಡ ಆಯಿತಾ, ನೀನು ಹೇಳೋಕ್ಕೆ ಹೋಗ್ಬೇಡ ತುಳುನಾಡಿನವನು ಅಂತೇಳಿ. ನೀನು ತುಳುನಾಡಿನವನು ಅಂತ ಹೇಳ್ಕೊಳಕ್ಕೆ ನಮಗೇನೆ ಆಯಿತಾ ನಾಚಿಕೆ ಆಗ್ತಾ ಇದೆ. ರಕ್ಷಿತಾ ಕೂಡ ನಮ್ಮ ತುಳುನಾಡಿನ ಹುಡುಗಿ, ನಮ್ಮ ತುಳುನಾಡಿನ ಹುಡುಗಿಯ ಬಗ್ಗೆ, ನಮ್ಮ ತುಳುನಾಡಿನ ಹೆಣ್ಮಗಳ ಬಗ್ಗೆ ಹೇಗೆ ನೀನು ತಪ್ಪಾಗಿ ಮಾತನಾಡ್ತೀಯಾ ಅಂತೇಳಿ ತುಂಬ ಜನ ಆಯಿತಾ, ಲೇಡೀಸ್ ಇರ್ಬೋದು ಆಯಿತಾ, ವಯಸ್ಸಾಗಿರೋರು ಇರ್ಬೋದು, ಯೂತ್ಸ್ ಇರ್ಬೋದು, ಎಲ್ಲರೂ ಕೂಡ ಆಯಿತಾ ಯೂಟ್ಯೂಬಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ಮಾಡಿ ಆಯಿತಾ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ ರಕ್ಷಿತಿಗೆ. ರಕ್ಷಿತನ ಸಪೋರ್ಟ್ ಮಾಡೋಕ್ಕೆ ಮೇನ್ ರೀಸನ್ ಏನೇನು ಅಂದರೆ, ಇಷ್ಟ ಚಿಕ್ಕ ವಯಸ್ಸಿಗೆ ಆ ಹುಡುಗಿಯ ಸಾಧನೆ ಮತ್ತು ಕೆಲಸದ ಮೇಲಿರುವಂತಹ ಶ್ರದ್ಧೆ, ಬದುಕನ್ನು ಕಟ್ಟಿಕೊಳ್ಳುವುದರಲ್ಲಿ ಅವಳಿಗಿರುವ ಆಸಕ್ತಿ ಆಯಿತಾ. ಇಷ್ಟು ಚಿಕ್ಕ ಏಜಿಗೆ ತಂದೆ ತಾಯಿಗೆ ಮನೆ ಕೊಡ್ಸೋಕ್ಕೆ ಕಷ್ಟಪಟ್ಟಿದೆ ಆ ಹುಡುಗಿ. ಎಜುಕೇಷನ್ ಜೊತೆಗೆ ಸ್ಪೋರ್ಟ್ಸು, ಅದ್ರ ಜೊತೆಗೆ ಯೂಟ್ಯೂಬ್ ವಿಡಿಯೋ, ಅದ್ರ ಜೊತೆಗೆ ಪ್ರಮೋಷನ್ ಎಲ್ಲವನ್ನು ಆಯಿತಾ ತನ್ನ ಹೆಗಲ ಮೇಲೆ ಹೊತ್ತು ಬದುಕಿನಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತೇಳಿ ಆಯಿತಾ ಮುನ್ನುಗ್ಗುತ್ತಿರುವ ರಕ್ಷಿತನಿಗೆ ಇಡೀ ತುಳುನಾಡು, ಇಡೀ ಸೌತ್ ಕೇಂದ್ರ ಸಪೋರ್ಟ್ ಮಾಡ್ತಾ ಇದೆ. ನಾನು ಕೂಡ ಸಪೋರ್ಟ್ ಮಾಡ್ತಾ ಇದ್ದೀನಿ. ಓಕೆ, ಇಷ್ಟೆಲ್ಲ ಪೀಠಿಕೆ ಹಾಕಿದ್ಮೇಲೆ ಯಾಕೆ ಈ ಪೀಠಿಕೆ ಅಂತ ಹೇಳ್ಬೇಕಲ್ವ? ಪೀಠಿಕೆ ಇಷ್ಟೇ, ರಕ್ಷಿತಾ ಈ ವಾರ ನಾಮಿನೇಷನಲ್ಲಿದ್ದಾರೆ, ನಾಮಿನೇಟ್ ಆಗಿದ್ದಾರೆ ರಕ್ಷಿತಾ. ರಕ್ಷಿತಾ ನಾಮಿನೇಟ್ ಆಗಿದ್ದಾರೆ ಅಂದರೆ ಏನು ಈ ವಾರದ ಕ್ಯಾಪ್ಟನ್ ಆದಂತಹ ಮಾಳು ಅವರಿಗೆ ಬಿಗ್ ಬಾಸ್ ಅವರು ಒಂದು ಜವಾಬ್ದಾರಿಯನ್ನು ಕೊಡ್ತಾರೆ. ಜವಾಬ್ದಾರಿ ಅಂದರೆ ಈ ಮನೆಯಲ್ಲಿ ಆಯಿತಾ ಈ ವಾರದ ನಾಮಿನೇಷನ್ ಪ್ರಕ್ರಿಯೆಯನ್ನು ನೀವೇ ನಡೆಸ್ಕೊಡ್ಬೇಕು, ನೀವೇ ಪಕ್ಕಾ ರೀಸನ್ ಕೊಟ್ಟು ನಾಮಿನೇಟ್ ಮಾಡಬೇಕು ಅಂತ. ಹಾಗಾಗಿ ಕೆಲವಷ್ಟು ಕಂಟೆಸ್ಟೆಂಟ್ಗಳು ನಾಮಿನೇಟ್ ಆಗಿದ್ದಾರೆ. ಅದರಲ್ಲಿ ನಮ್ಮ ರಕ್ಷಿತಾ ಕೂಡ ನಾಮಿನೇಟ್ ಆಗಿದ್ದಾಳೆ. ರಕ್ಷಿತನ್ಗೆ ಈ ವಾರ ಆಯಿತಾ ನಿಮ್ಮೆಲ್ಲರ ಸಪೋರ್ಟ್ ಮತ್ತು ರಕ್ಷಿತನ್ಗೆ ನಿಮ್ಮ ಓಟು ತುಂಬ ಮುಖ್ಯ. ನಮ್ಮ ಸಪೋರ್ಟ್ ಎಷ್ಟು ಮುಖ್ಯವೋ ನಮ್ಮ ಓಟು ಕೂಡ ಅಷ್ಟೇ ಮುಖ್ಯ. ಯಾಕೆ ಅಂತಂದರೆ ಓಟ್ ಅನ್ನೋದು ಆ ಒಂದು ಕಂಟೆಸ್ಟೆಂಟ್ನ ಒಂದು ಐಪಿಗೆ ತಗೊಂಡೋಗೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಕಾರಣ ಇಷ್ಟೇ, ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗ ರಕ್ಷಿತನ ಬಗ್ಗೆ ವಿಡಿಯೋಸು, ರೀಲ್ಸು, ಕೆಲವೊಂದು ಕಂಟೆಂಟು ಬರ್ತಾ ಇರುತ್ತೆ, ಅಂದರೆ ಲೈವಲ್ಲಿ ಏನು ತೋರಿಸ್ತಾರೆ ಅವೆಲ್ಲ ಕಂಟೆಂಟ್ಗಳು ಆಯಿತಾ ಇನ್ಸ್ಟಾಗ್ರಾಮಲ್ಲಿ ಬರ್ತಾ ಇರುತ್ತೆ, ಯೂಟ್ಯೂಬಲ್ಲಿ ಬರ್ತಾ ಇರುತ್ತೆ, ಅವೆಲ್ಲವೂ ಕೂಡ ಸರ್ಕ್ಯುಲೇಟ್ ಆಗ್ತಾ ಒಂದು ಐಪ್ ಕ್ರಿಯೇಟ್ ಆಗಿರುತ್ತೆ. ಆ ಐಪ್ ಕ್ರಿಯೇಟಿನ ಜೊತೆಗೆ ರಕ್ಷಿತನಿಗೆ ಓಟು ಕೂಡ ತುಂಬ ಮುಖ್ಯ ಆಗುತ್ತೆ. ಯಾಕೆಂದರೆ ಬಿಗ್ ಬಾಸ್ ಟೀಮು ರಕ್ಷಿತನಿಗೆ ಬರುವಂತಹ ಓಟಿನ ಮೇಲೆ ಆಯಿತಾ ರಕ್ಷಿತನ ತುಂಬ ನಮಗೆ ಬಿಗ್ ಬಾಸಲ್ಲಿ ತೋರಿಸ್ತಾರೆ. ನೀವು ಒಂದು ತಿಳ್ಕೊಳ್ಳಿ, ಯಾವ ಕಂಟೆಸ್ಟೆಂಟಿಗೆ ತುಂಬ ಆಯಿತಾ ಒಂದು ಸ್ಕ್ರೀನ್ ಸ್ಪೇಸ್ ಸಿಗುತ್ತೆ ಅಂತಂದರೆ ನಾವು ಹಾಕುವ ಓಟುವಿನ ಮೂಲಕ. ನಾವು ಯಾರಿಗೆ ಹೆಚ್ಚು ಓಟ್ ಹಾಕ್ತೀವಿ ಅಂಥವ್ರನ್ನ ಬಿಗ್ ಬಾಸಲ್ಲಿ ತುಂಬ ತೋರಿಸ್ತಾ ಇರ್ತಾರೆ. ಅದೇ ನಿಮಗೆ ಯಾರಿಗೆ ಓಟಿನ ಸಂಖ್ಯೆ ಕಮ್ಮಿ ಬರುತ್ತೆ ಅಂಥವ್ರನ್ನ ಹೆಚ್ಚಾಗಿ ತೋರಿಸಲ್ಲ. ರಕ್ಷಿತನ ಇನ್ನೂ ಹೆಚ್ಚಾಗಿ ಬಿಗ್ ಬಾಸಲ್ಲಿ ತೋರಿಸ್ಬೇಕು, ರಕ್ಷಿತನಿಗೆ ಇನ್ನೂ ಹೆಚ್ಚಿನ ಸ್ಕ್ರೀನ್ ಪ್ರೆಸೆನ್ಸ್ ಸಿಗಬೇಕು, ಸ್ಕ್ರೀನ್ ಸ್ಪೇಸ್ ಸಿಗಬೇಕು ಅಂದರೆ ನಿಮ್ಮ ಓಟು ತುಂಬ ಮುಖ್ಯ. ವೋಟ್ ಮಾಡಿ ರಕ್ಷಿತನಿಗೆ. ನಾನು ರಕ್ಷಿತನಿಗೆ ಸುಮ್ಮನೆ ವೋಟ್ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ರಕ್ಷಿತನ ಗೇಮ್ ನೋಡಿ, ರಕ್ಷಿತನ ಆನೆಸ್ಟಿ ನೋಡಿ ವೋಟ್ ಹಾಕಿ. ಅಷ್ಟು ಚಿಕ್ಕ ಹುಡುಗಿ ಎಲ್ಲವನ್ನು ಸಹಿಸಿಕೊಂಡು ಯಾವುದಕ್ಕೂ ಆಯ್ತಾ ಓವರಾಗಿ ರಿಯಾಕ್ಟ್ ಮಾಡದೆ ಎಲ್ಲವನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಮುನ್ನುಗ್ತಿದ್ದಾಳೆ. ಈ ವೀಕು ನಿಮ್ಮ ಒಂದು ಓಟು ತುಂಬ ತುಂಬ ಮುಖ್ಯ ಆಯಿತಾ. ನೀವು ಈ ವಿಡಿಯೋದ ಕೆಳಗಡೆ ಏನು ಕಮೆಂಟ್ ಮಾಡ್ತೀರೋ ಮಾಡಲ್ವೋ ನಂಗೆ ಗೊತ್ತಿಲ್ಲ, ಪ್ಲೀಸ್ ರಕ್ಷಿತನಿಗೆ ವೋಟ್ ಮಾಡಿ ಅಷ್ಟೇ. ನಿಮ್ಮ ಕಮೆಂಟು ವೋಟ್ ಫಾರ್ ರಕ್ಷಿತಾ ಅಷ್ಟೇ. ವೋಟ್ ಫಾರ್ ರಕ್ಷಿತಾ ಅಂದರೆ ಒಂದು ಹ್ಯಾಶ್ ಟ್ಯಾಗ್ ಹಾಕಿ ವೋಟ್ ಫಾರ್ ರಕ್ಷಿತಾ. ಈ ವೀಕು ರಕ್ಷಿತನಿಗೆ ವೋಟ್ ಮಾಡಿ. ವೋಟ್ ಮಾಡಿ ಹೆಚ್ಚಿನ ಓಟು ಬಂದಷ್ಟು ರಕ್ಷಿತನಿಗೆ ತುಂಬ ಒಳ್ಳೆಯದು. ಯಾಕೆಂದರೆ 50 ಡೇಸ್ ಕಳೀತು. ಈ 50 ಡೇಸ್ ಆದಮೇಲೆ ಗೇಮ್ ಟಫ್ ಆಗುತ್ತೆ. ಕಂಟೆಸ್ಟೆಂಟುಗಳನ್ನು ಇಷ್ಟಪಡೋರು ಕೂಡ ಹೆಚ್ಚಾಗ್ತಾರೆ. ಅಂದರೆ ಅವರವರ ನೆಚ್ಚಿನ ಕಂಟೆಸ್ಟೆಂಟುಗಳಿಗೆ ಅವ್ರು ಓಟ್ ಹಾಕ್ತಾರೆ. ಹಾಗಾಗಿ ಯಾರ್ಯಾರೆಲ್ಲ ರಕ್ಷಿತನ ಇಷ್ಟಪಡ್ತೀರಾ ಆಯಿತಾ, ರಕ್ಷಿತನ ಓಟ್ ಹಾಕಿ. ನಾನಂತೂ <coughs> ಯಾವಾಗಲೂ ಹೇಳ್ತೀನಿ, ನಾನು ಯಾರನ್ನ ಇಷ್ಟಪಡ್ತೀನಿ ಆ ಕಂಟೆಸ್ಟೆಂಟುಗಳಿಗೆ ನಾನು ಪ್ರತಿ ವರ್ಷವೂ ಕೂಡ ನಾನು ರಿವ್ಯೂ ಮಾಡಿದಾಗಲೂ, ಹೋದ ವರ್ಷವೂ ಅಷ್ಟೇ, ಈ ವರ್ಷವೂ ಅಷ್ಟೇ, ಆ ಕಂಟೆಸ್ಟೆಂಟುಗಳಿಗೆ ಸಪೋರ್ಟ್ ಮಾಡೋದ್ರ ಜೊತೆಗೆ ದಯವಿಟ್ಟು ಓಟ್ ಹಾಕಿ ಅಂತಲೂ ಕೂಡ ಹೇಳ್ತೀನಿ. ನಾನು ಕೂಡ ಓಟ್ ಹಾಕ್ತೀನಿ. ಏಕೆಂದರೆ ರಕ್ಷಿತನಿಗೆ ಓಟ್ ಹಾಕೋದ್ರಿಂದ ಒಂದು ಜೆನ್ಯೂನ್ ಕಂಟೆಸ್ಟೆಂಟ್ಗೆ ನಾವು ಓಟ್ ಹಾಕ್ತಿದ್ದೀವಿ ಅನ್ನೋ ಒಂದು ಮನಸ್ತೃಪ್ತಿ ನಮಗಿರುತ್ತೆ. ಯಾಕೆ ಅಂತಂದರೆ ಯಾವಾಗಲೂ ಅಷ್ಟೇ ಬಿಗ್ ಬಾಸ್ ಅಂದರೆ ತುಂಬ PR ಟೀಮ್ಗಳು ಇಟ್ಕೊಂಡು ತುಂಬ ಆಯಿತು ಅದಕ್ಕೆ ಲಕ್ಷಾಂತರ ರೂಪಾಯಿ ದುಡ್ಡು ಸುರಿದು ಬಿಗ್ ಬಾಸ್ ಮನೆ ಒಳಗಡೆ ಸೆಲೆಬ್ರಿಟಿಗಳು ಬರ್ತಾರೆ, ಲಕ್ಷಾಂತರ ರೂಪಾಯಿ ದುಡ್ಡು ಸುರಿದು ಸೆಲೆಬ್ರಿಟಿಗಳು ಬಿಗ್ ಬಾಸ್ ಮನೆ ಒಳಗಡೆ ಬರ್ತಾರೆ. ಆದರೆ ಯಾವ PR team ಇಟ್ಕೊಳ್ಳದೆ, ಯಾರ ಒಂದು ಸಹಾಯವನ್ನು ಕೇಳದೆ, ಓನ್ಲಿ ಪ್ರೇಕ್ಷಕರ ಫ್ಯಾನ್ಸ ಒಂದು ಸಪೋರ್ಟಿನಿಂದ ಬಿಗ್ ಬಾಸ್ ಮನೆ ಒಳಗಡೆ ಸೂಪರ್ ಡೂಪರಾಗಿ ಆಟ ಆಡ್ತಿರುವಂಥ ರಕ್ಷಿತನಿಗೆ ಆಯಿತಾ ಯಾವ PR ಇಲ್ಲ. ನಾವೇ ಫ್ಯಾನ್ಸು, ನಾವೇ ಸಪೋರ್ಟರ್ಸು, ನಾವೇ ಆಯಿತಾ ಪ್ರೇಕ್ಷಕರು ಕೂಡ. ಹಾಗಾಗಿ ರಕ್ಷಿತನಿಗೆ ಸಪೋರ್ಟ್ ಮಾಡಿ, ವೋಟ್ ಮಾಡಿ. ಈ ವಾರ ನಿಮ್ಮ ವೋಟು ತುಂಬ ಮುಖ್ಯ. ಪ್ರತಿ ಸರಿನೂ ನಾನು ಒಂದೇ ಹೇಳೋದು, ನಾವು ಹಾಕುವ ವೋಟು ನಮಗೆ ಮನಸ್ತೃಪ್ತಿನ ತರಬೇಕು. ನಾವು ಒಬ್ರಿಗೆ ವೋಟ್ ಮಾಡ್ತಿದ್ದೀವಿ, ಒಬ್ಬರು ಬಿಗ್ ಬಾಸ್ ಮನೇಲಿದ್ದಾರೆ ಅಂದರೆ ಅವ್ರನ್ನ ನೋಡಿದಾಗ ಈ ಕಂಟೆಸ್ಟೆಂಟು ವೋಟ್ ಮಾಡಿದ್ಕೂ ಸಾರ್ಥಕ ಆಯ್ತಪ್ಪ ಅನ್ನಿಸ್ಬೇಕು. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.